ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇವತ್ತಿನ ದಿನ ಸುವರ್ಣ ಸಂಭ್ರಮದ ಈ ಸಭೆಯಲ್ಲಿ ನನ್ನನ್ನು ಕರೆದು ಸ್ವಾಗತಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಪತ್ರಕರ್ತರಿಗೆಲ್ಲ, ಪತ್ರಕರ್ತರ ಎಲ್ಲ ಅಧ್ಯಕ್ಷರಿಗೂ ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೂ ಎಲ್ಲರಿಗೂ ವಂದನೆಯನ್ನು ಅರ್ಪಿಸುತ್ತಾ, ಹಾಗೂ ವೇದಿಕೆಯಲ್ಲಿರುವ ನನ್ನ ಆತ್ಮೀಯರಾದ ನಗುಮುಖರಾದ ನಮ್ಮ ಸದಾನಂದ ಗೌಡರೇ ಹಾಗೂ ಸದಾ ಸದಾ ಹಾಗೂ ನನ್ನ ಆತ್ಮೀಯರಾದ ನಳಿನ್ ಕಟೀಲ್ರವರೇ ಹಾಗೂ ನನ್ನ ಆತ್ಮೀಯರು, ಸ್ನೇಹಿತರು, ನನ್ನ ಮೆಂಟರ್ಸ್ ಆದ ಮೋಹನ್ ಆಲ್ವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ನನ್ನ ಹಿರಿಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ಸಂಭ್ರಮದ ಈ ಸುವರ್ಣ ಸಂಭ್ರಮದ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಶುಭಾಶಯವನ್ನು ಆಶಿಸುತ್ತಾ ಒಂದೇ ಒಂದು ಮಾತು ಹೇಳ್ತೇನೆ ಅಂದರೆ, ನಮ್ಮ ಉದ್ದೇಶ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ವಿದ್ಯಾನಗರಿಯಾಗಿದೆ, ಬೆಳೆದಿದೆ. ಹಾಗೂ ನಮ್ಮ ಒಂದೇ ಒಂದು ಉದ್ದೇಶ ಏನಂದರೆ, ನಾವು ನಮ್ಮ ಮಂಗಳೂರನ್ನು ಬ್ರ್ಯಾಂಡ್ ಮಂಗಳೂರಾಗಿ ಮಾಡಲೇಬೇಕು. ಇವತ್ತು ಬ್ರ್ಯಾಂಡ್ ಮಂಗಳೂರಾಗಿ ನಾವು ಮಾಡೇ ಮಾಡ್ತೇವೆ ಅಂತ ವಾಗ್ದಾನ ಮಾಡುತ್ತಾ, ಏನಂದರೆ ನಮ್ಮ ಸೌದಿ ಅರೇಬಿಯಾದಲ್ಲಿ ತುಂಬ ಕನ್ನಡಿಗರು, ಕನ್ನಡ ರಾಜ್ಯೋತ್ಸವ ಸಂಭ್ರಮ ಸಹ ನಾವು ಮಾಡಿದ್ದೇವೆ. ಎಲ್ಲರನ್ನು ಕರೆದು ನಾವು ಕನ್ನಡದ ಬಗ್ಗೆ ನಾವು ಡೆಫಿನೆಟ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೇವೆ ಇನ್ಶಾಲ್ಲ. ನಮಗೆ ಒಂದೇ ಒಂದು ಉದ್ದೇಶ ಏನಂದರೆ, ನಮ್ಮ ವಿದ್ಯಾನಗರ, ನಮ್ಮ ದಕ್ಷಿಣ ಕನ್ನಡ, ನಮ್ಮ ಕರಾವಳಿ ಕರ್ನಾಟಕ, ನಮ್ಮ ಕುಡ್ಲ ಎಲ್ಲವನ್ನು ಎಲ್ಲ ಈ ಜಿಲ್ಲೆಯನ್ನು ನಾವು ಒಂದು ಟೂರಿಸಂ ಜಿಲ್ಲೆಯಾಗಿ ಹಾಗೂ ಬ್ರ್ಯಾಂಡ್ ಮಂಗಳೂರಾಗಿ ಇದು ಮಾಡಬೇಕಾಗಿ ನಾವು ಎಲ್ಲರೂ ಶ್ರಮಿಸುತ್ತೇವೆ. ಡೆಫಿನೆಟ್ಲಿ ನಮ್ಮ ಸೌದಿ ಅರೇಬಿಯಾದಲ್ಲಿರುವಂಥ ಎಲ್ಲ NRE ಸಹೋದರರು ನನ್ನೊಟ್ಟಿಗೆ 7,000 ಎಂಪ್ಲಾಯಲ್ಲಿ ಮೋಸ್ಟ್ಲಿ 80% ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡದ ಜಿಲ್ಲೆಯವರೇ, ಎಲ್ಲ ಬುದ್ಧಿವಂತರು. ನಾನೇ ಇದು ಕ್ಯಾಂಪಸ್ ಮಾಡಿ ತೆಗೆದಂಥದ್ದು. ಅವರ ಸಕ್ಸಸ್ಸಿಂದ ನಾನು ಇವತ್ತು ಒಂದು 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 ಒಳ್ಳೆಯ ಉದ್ಯಮಿಯಾಗಿ ಬೆಳೆದಿದ್ದೇನೆ. ಅವರಿಗೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಬೇಕು. ಏನಂದರೆ ಅವರು ಶ್ರಮಪಟ್ಟರೆ ನನ್ನ ಸಕ್ಸಸ್, ನನ್ನ ಸಕ್ಸಸ್ ಅವರ ಸಕ್ಸಸ್. ಹಾಗೆ ನಾವು ಟೀಮ್ ವರ್ಕ್ ಮಾಡಿ ನಾವು ಸಕ್ಸಸ್ ಮಾಡ್ತಾ ಇದ್ದೇವೆ. ನಮ್ಮ ಮಂಗಳೂರಿಗಾಗಿ ನಾವು ಯಾವತ್ತಲೂ ಪತ್ರಕರ್ತರೊಟ್ಟಿಗೆ ಇದ್ದೇನೆ. ಅಂದರೆ ಮಾಧ್ಯಮದವರು ಇದ್ದಲ್ಲಿ ನಮ್ಮ ಮಂಗಳೂರು ಬ್ರ್ಯಾಂಡ್ ಅಂಬಾಸಡರ್, ಬ್ರ್ಯಾಂಡ್ ಮಂಗಳೂರಾಗಿ ಬೆಳೆಯಲು ಸಾಧ್ಯ. ಹಾಗೂ ಈ ಪತ್ರಕರ್ತರ ಅವರ ಕಷ್ಟ ಸುಖದಲ್ಲಿ ಏನಿದ್ರು ನಾನು ಯಾವತ್ತೂ ಇದ್ದೇನೆ. ಕಷ್ಟ ಸುಖ ಏನಿದ್ರು ನಾನು ಅವರೊಟ್ಟಿಗೆ ಇದ್ದೇನೆ. ಏನೋ ಅವರದ್ದು ಏನಾದರೂ ಅವರ ಕಾರ್ಯಕ್ರಮಕ್ಕಾಗಿ ಏನಾದರೂ ನನ್ನಿಂದ ಆಗಬೇಕಾದಂಥ ಅಲ್ ಮುಸೇನ್ ಕಂಪನಿಯಿಂದ ಆಗುವಂಥ ಎಲ್ಲ ಸಹಕಾರ ಸಹಾಯವನ್ನು ನಾನು ಮಾಡುತ್ತೇನೆ ಅಂತ ವಾಗ್ದಾನ ಮಾಡುತ್ತಾ, ಈ ಈ ಈ ಮಾಧ್ಯಮದಿಂದಲೇ ನಮ್ಮ ಮಂಗಳೂರು ಬ್ರ್ಯಾಂಡ್ ಮಂಗಳೂರು ಆಗ್ಬೋದು. Social media is very important. ಇವತ್ತಿನ ದಿನ ಸೋಷಿಯಲ್ ಮೀಡಿಯಾದಿಂದಲೇ ನಮಗೆ ಸಕ್ಸಸ್ ಇರೋದು. ನಮ್ಮ ಮಂಗಳೂರು ಈಗ ಬೆಳೆಯುತ್ತಾ ಇದೆ, ವಿದ್ಯಾನಗರಿಯಾಗಿ ಬೆಳೆಯುತ್ತಿದೆ. ಒಂದೇ ಒಂದು ನಮ್ಮ ರಿಕ್ವೆಸ್ಟ್, ನೀವು ಪತ್ರಕರ್ತರು ನಮ್ಮ ಮಂಗಳೂರನ್ನು ಸೌಹಾರ್ದವಾಗಿ ಬೆಳೆಸಲು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ಜೈ ಹಿಂದ್, ಜೈ ಕರ್ನಾಟಕ.